ಮೊನ್ನೆ ತಾನೇ ಪುಲ್ವಾಮಾಗಿರ್ತಕ್ಕಂಥ ಈ ಒಂದು ಘಟನೆ ನಮ್ಮ ಕೇಂದ್ರದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮೋದಿ ಸಾಹೇಬ್ರ ಜೊತೆಗಿದ್ದೀವಿ ಮೋದಿ ಸಾಹೇಬ್ರೆ ಇವತ್ತು ಇಡೀ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ ತಮ್ಮ ಜೊತೆಗಿದೆ ದಯಮಾಡಿ ತಾವು ಪಾಕಿಸ್ತಾನ ಒಳಗಡೆ ನುಗ್ಗಿ ಏನು ಆತಂಕವಾದಿಯನ್ನ ನಮ್ಮ ಭಾರತದಲ್ಲಿ ಮಾಡಿದರೆ ಅವರಿಗೆ ತೂರಿ ಮನೆ ಮನೆಗೆ ಹೋಗಿ ಹೊಡಿಬೇಕಾದ್ರೆ ಬಯಸ್ತೀನಿ ಮೋದಿಜಿ ಆಪ್ గర్మే గుాలంకు గోలి మారో పాకిస్తాన్ హర్వాలంకు దయమా పాకిస్త భయత్వం ఈ దేశ అమయ ఇప్పల్ గిరు సోనియా గారు మల్లికార్జున ఖర్గే విశేషన్ సరమ్యవారు ಪಿ ಕೆ ಶಿವಕುಮಾರ್ ಅವರು ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ನೂರ ನಲ್ವತ್ತು ಕೋಟಿ ಜನ ತಮ್ ಜೊತೆ ಇದೆ ಕೈ ಮಾಡಿ ಪಾಕಿಸ್ತಾನ ಒಳಗಡೆ ಹೋಗಿ ನುಗ್ಗಿ ಅವ್ರನ್ನ ಮನೆಯಲ್ಲಿ ಹೊರಗೆ ಕರೆದು ಅವ್ರು ಹೊಡಿತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ